ಕನ್ನಡ ಗಾದೆ ಮಾತುಗಳು. ಕೈ ಕೆಸರಾದರೆ ಬಾಯಿ ಮೊಸರು. ಕಾಯಕವೇ ಕೈಲಾಸ. ಅತಿಯಾಸೆ ಗತಿಗೇಡು. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಹನಿ ಹನಿ ಕೂಡಿದರೆ ಹಳ್ಳ. ಬೊಗಳುವ ನಾಯಿ ಕಚ್ಚುವುದಿಲ್ಲ. ಅಕ್ಕ ಸತ್ತರೆ ಅಮಾವಾಸ್ಯೆ ನಿಲ್ಲುವುದೇ? ಅವಶ್ಯಕತೆ ಸಂಶೋಧನೆಯ ಗುಟ್ಟು. ಅಲ್ಪವಿದ್ಯಾ ಮಹಾಗರ್ವಿ. ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಇಂದಿನ ಸೋಲು ನಾಳಿನ ಗೆಲುವು. ಉದ್ಯೋಗಂ ಪುರುಷ ಲಕ್ಷಣಂ. ಒಂದೇ ಕೈಯಲ್ಲಿ ಚಪ್ಪಾಳೆ ಆಗುವುದಿಲ್ಲ. ಒಬ್ಬರಿಗಿಂತ ಇಬ್ಬರು ಲೇಸು. ಕಳ್ಳನ ಹೆಜ್ಜೆ ಕಳ್ಳನೇ ಬಲ್ಲ. ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ. ಗಾಳಿ ಬಂದಾಗ ತೂರಿಕೋ. ಗಿಡಕ್ಕೆ ಕಾಯಿ ಭಾರವೇ? ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ. ತಾನು ಚೆನ್ನಾಗಿದ್ದಾಗ ಜಗತ್ತೇ ಚೆನ್ನ. ತಾಳಿದವನು ಬಾಳಿಯಾನು. ತುಂಬಿದ ಕೊಡ ತುಳುಕುವುದಿಲ್ಲ. ತುಸು ತಿಂದರೂ ಕಸ ತಿನ್ನಬಾರದು. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ದಿಕ್ಕಿಲ್ಲದವನಿಗೆ ದೇವರೇ ದಿಕ್ಕು. ದೇವರ ಲೀಲೆ ದೇವರೇ ಬಲ್ಲ. ನಾಳೆ ಎಂಬುವವನ ಮನೆ ಹಾಳು. ನುಡಿಗಿಂತ ನಡೆಯೇ ಮೇಲು. ಬೆಳ್ಳಗೆ ಇದ್ದದ್ದೆಲ್ಲ ಹಾಲಲ್ಲ. ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ. ಬುದ್ಧಿಯಿಲ್ಲದವನ ಬಾಳು ಹದ್ದಿಗಿಂತ ಕಡೆ. ಬಡವನ ಸೊಸೆಗೆ ಎಲ್ಲರೂ ಅತ್ತೆಗಳೇ. ಬೊಗಳುವ ನಾಯಿ ಕಚ್ಚುವುದಿಲ್ಲ. ಮಾಡಿದ್ದುಣ್ಣೋ ಮಹಾರಾಯ. ಮುತ್ತುಗಕ್ಕೆ ಮೂರೇ ಎಲೆ. ಮೌನಂ ಸಮ್ಮತಿ ಲಕ್ಷಣಂ. ರವಿ ಕಾಣದ್ದು ಕವಿ ಕಂಡ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಗಾಳಿ ಬಿಟ್ಟಾಗ ತೂರಿಕೋ. ಸಂತೋಷವೇ ನಿಜವಾದ ಸಂಪತ್ತು. ಸತ್ಯವಂತನಿಗೆ ಎತ್ತಲೂ ಭಯವಿಲ್ಲ. ಹನಿ ಹನಿ ಕೂಡಿದರೆ ಹಳ್ಳ. ಹೆತ್ತವರಿಗೆ ಹೆಗ್ಗಣ ಮುದ್ದು. ಹಣವಿದ್ದವನು ಊರಿಗೆಲ್ಲ ನೆಂಟ. ಹಿತ್ತಲ ಗಿಡ ಮದ್ದಲ್ಲ. ಬೆಲ್ಲ ಸಿಕ್ಕಾಗ ಪಾಯಸ ಕಾಯಿಸು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಎಮ್ಮೆಯ ಮೇಲೆ ಮಳೆ ಹೊಯ್ದಂತೆ. ಮಳೆ ಬಂದಾಗ ಕೊಡೆ ಹಿಡಿ. ಕಿವುಡನ ಮುಂದೆ ಕಿನ್ನರಿ ಬಾರಿಸಿದಂತೆ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ don't forget to subscribe.